ಅಭಿವೃದ್ಧಿ ಇಲಾಖೆಯಿಂದ 5 ಕೋಟಿ ರೂಪಾಯಿಗಳ ಅನುದಾನವನ್ನು ನಾನು ಇವತ್ತು ಮಂಜೂರು ಮಾಡಿಸಿದ್ದೇನೆ. ನೀತಿ ಸಂಹಿತೆ ಮುಗಿದ ತಕ್ಷಣ ನಿಮ್ಮ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಪೂಜೆಯನ್ನು ಮಾಡಿ ಕಾಮಗಾರಿಗೆ ಚಾಲನೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಒಂದು ಕಡೆ ಈ ಭಾಗದಲ್ಲಿ ಅತ್ತಾವರಂಪಾಳ್ಯ ರಸ್ತೆ ಇರ್ಬೋದು, ನಮ್ಮ ವೀರರಂಗಿಪುರ ರಸ್ತೆ ಇರ್ಬೋದು, ಗಂಗಾಧರಪಾಳ್ಯ ರಸ್ತೆ ಇರ್ಬೋದು, ಇಸ್ಲಾಂಪುರ ಗ್ರಾಮದಲ್ಲಿರ್ತಕ್ಕಂಥ ಹತ್ತಾರು ರಸ್ತೆಗಳನ್ನು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ನಾವು ಕಾರ್ಯಸೂಚಿಯನ್ನ ಹಾಕೊಂಡಿದ್ದೇವೆ. ಒಂದು ಕಡೆ ಇವತ್ತು ಇಸ್ಲಾಂಪುರ ಗ್ರಾಮ ಅತ್ಯಧಿಕ ಸಂಖ್ಯೆಯಲ್ಲಿ ಮುಸಲ್ಮಾನ್ ಬಂದವರು ವಾಸ ಮಾಡ್ತಕ್ಕಂಥ ಪ್ರದೇಶ. ಈ ಭಾಗದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಮುಂದಿನ ದಿನಗಳಲ್ಲಿ, ನನ್ನ ಅವಧಿಯ ಮುಂದಿನ 4 ವರ್ಷಗಳಲ್ಲಿ ಇಸ್ಲಾಂಪುರ ಗ್ರಾಮದ ಏನು ಮಣ್ಣಿನ ರಸ್ತೆಗಳಿದ್ದಾವೆ, ಆ ಒಂದು ಎಲ್ಲ ರಸ್ತೆಗಳನ್ನ ಕಾಂಕ್ರೀಟ್ ರಸ್ತೆಗಳನ್ನಾಗಿ ಮಾಡೇ ಮಾಡ್ತೀನಿ. ಅದಕ್ಕೋಸ್ಕರ ನೀವೆಲ್ಲ ರಕ್ಷಾರಾಮಯ್ಯನವರಿಗೆ ಮತವನ್ನು ನೀಡಬೇಕಾಗ್ತದೆ ಬಂಧುಗಳೇ. ಇವತ್ತು ನೆಲಮಂಗಲದ ಬಗ್ಗೆ ಕಾಳಜಿಯನ್ನು, ಗೌರವವನ್ನು ತೋರಿಸ್ತಕ್ಕಂಥ ಕೆಲಸವನ್ನ ಮಾಡಲಿಲ್ಲ. ಇವತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಬೆಂಗಳೂರಿಗೆ ಹತ್ತಿರ ಇದ್ರು, ಮುಸಲ್ಮಾನ್ ಬಾಂಧವರ ಸಂಖ್ಯೆ ಅತ್ಯಧಿಕ ಸಂಖ್ಯೆಯಲ್ಲಿದ್ರು. ಈ ತಾಲೂಕು, ಒಂದು ನಿಮಿಷ ಮಾತಾಡ್ಬೋದು, ನನಗೆ ಅತ್ಯಧಿಕ ಸಂಖ್ಯೆಯಲ್ಲಿದ್ರು ಸಹ ಈ ತಾಲೂಕಿನಲ್ಲಿ ಒಂದೇ ಒಂದು ಸಾದಿ ಮಾಲ್ ಮಾಡಲಿಕ್ಕೆ ಅವರು ಪ್ರಯತ್ನವನ್ನು ಮಾಡಲಿಲ್ಲ. ನಾನೀಗಾಗಲೇ ಅಲ್ಪಸಂಖ್ಯಾತರ ಕಲ್ಯಾಣ ಅಭಿವೃದ್ಧಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರ ಹತ್ರ ಮಾತನಾಡಿದ್ದೇನೆ. ಮುಂದಿನ ವರ್ಷ, ಈ ಆರ್ಥಿಕ ವರ್ಷದಲ್ಲಿ ನೆಲಮಂಗಲ ತಾಲೂಕಿಗೆ ಸುಮಾರು 10 ಕೋಟಿ ರೂಪಾಯಿಗಳ ಸಾದಿ ಮಾಲನ್ನು ಮಂಜೂರು ಮಾಡಿಸಿಕೊಂಡು ನಿಮ್ಮೆಲ್ಲರ ಸೇವೆ ಮಾಡತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಇದರ ಜೊತೆಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಪ್ರತಿಷ್ಠಿತ ಶಾಲೆಯನ್ನು ಸಹ ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಬಂಧುಗಳೇ. ಇವತ್ತು ಅಲ್ಪಸಂಖ್ಯಾತರ ವಿರುದ್ಧವಾಗಿರ್ತಕ್ಕಂಥ ಬಿಜೆಪಿ ಪಕ್ಷದ ಜೊತೆ ಜೆಡಿಎಸ್ ಪಕ್ಷ ಕೈಜೋಡಿಸಿದೆ. ಆ ಪಕ್ಷಕ್ಕೆ ನೀವು ಬುದ್ಧಿ ಕಲಿಸ್ತಕ್ಕಂಥ, ಪಾಠ ಕಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಕಳೆದ ಬಾರಿ ನಿಮ್ಮ ಆಶೀರ್ವಾದ ತಗೊಂಡು ಇವತ್ತು ಬಿಜೆಪಿ ಪಕ್ಷದ ಜೊತೆ ಹೋಗಿದ್ದಾರೆ. ನೆಲಮಂಗಲ ತಾಲೂಕಿನ ಅಭಿವೃದ್ಧಿ ಮಾಡಲಿಲ್ಲ, ನೆಲಮಂಗಲ ತಾಲೂಕಿನ ಬಗ್ಗೆ ಕಾಳಜಿ ವಹಿಸಲಿಲ್ಲ. ಇವತ್ತು ಅಧಿಕಾರಕ್ಕೋಸ್ಕರ ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದೆ. ಒಂದೇ ಒಂದು ನೀವೇನಾದ್ರೂ ಮತವನ್ನ ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ಹಾಕಿದ್ರೆ ಅದು 1,000 ಮತನ ನೀವು ಮುಸಲ್ಮಾನ್ ಬಂದವರು ಬಿಜೆಪಿಗೆ ಹಾಕ್ದಂಗಾಗ್ತದೆ. ನೀವು ಅರ್ಥ ಮಾಡ್ಕೋಬೇಕು ಬಂಧುಗಳೇ. ಇವತ್ತು ನೆಲಮಂಗಲ ಕ್ಷೇತ್ರದ ಅಭಿವೃದ್ಧಿಗೆ ನಾನು ಶಾಸಕರಾದ ಮೇಲೆ 1,000 ಕೋಟಿ ಅನುದಾನವನ್ನು ತಂದು ಪೂಜೆ ಮಾಡಿ ಇವತ್ತು ಕಾಮಗಾರಿಗಳು ಈ ತರ ಯಾವುದಾದ್ರೂ ಒಂದೇ ಒಂದು ನಿದರ್ಶನ ಹಿಂದೆ ಜೆಡಿಎಸ್ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಇತ್ತು. ಈ ಕ್ಷೇತ್ರಕ್ಕೆ ಯಾವುದೇ ಶಾಶ್ವತವಾಗಿರ್ತಕ್ಕಂಥ ಯೋಜನೆಗಳನ್ನ ಶ್ರೀನಿವಾಸ ಮೂರ್ತಿ ಅವರು ತರಲಿಲ್ಲ. ಅವರ ಅಧಿಕಾರವನ್ನು ವ್ಯಾಪಾರ ಮಾಡಲಿಕ್ಕೆ, ವ್ಯವಹಾರ ಮಾಡಲಿಕ್ಕೆ ಅವ್ರ ಸ್ವಾರ್ಥಕ್ಕೆ ಬಳಸ್ಕೊಂಡ್ರು. ಆದ್ರೆ ನಾನು ಈ ಕ್ಷೇತ್ರದ ಶಾಸಕನ ಮೇಲೆ ಹಗಲು ರಾತ್ರಿ ಈ ಕ್ಷೇತ್ರದ ಅಭಿವೃದ್ಧಿಗೆ ದುಡಿತಾ ಇದ್ದೇನೆ. ನನಗೆ ಇನ್ನಷ್ಟು ಶಕ್ತಿ ನೀವು ತುಂಬಬೇಕು ಅಂದ್ರೆ, ನನಗೆ ಇನ್ನಷ್ಟು ಬಲ ಬರಬೇಕು ಅಂದ್ರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಲೋಕಸಭೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ರಕ್ಷಾರಾಮಯ್ಯನವರಿಗೆ ನೀವು ಹಸ್ತರ ಗುರುತಿಗೆ 3ನೇ ಸಂಖ್ಯೆಗೆ ಮತವನ್ನು ನೀಡಿ ನಿಮ್ಮೆಲ್ಲರ ಸೇವೆ ಮಾಡಲು ನನಗೆ ಇನ್ನೂ ಶಕ್ತಿಯನ್ನು ಕೊಡಬೇಕು ಅಂತ ನಾನು ಕೇಳ್ಕೊತಾ.